ನಮಸ್ತೆ ಪ್ರಮೋದ್ ಮುತಾಲಿಕ್ ಅವರೇ.
ನಮಸ್ಕಾರ.
ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀರಿ. ಪುನೀತ್ ಕೆರೆಹಳ್ಳಿ ಅವರು ACP Chandan Kumar ಅವರ ವಿರುದ್ಧ, ಅಧಿಕಾರಿಗಳ ವಿರುದ್ಧ ದೊಡ್ಡ ಆರೋಪವನ್ನು ಮಾಡಿಬಿಟ್ಟಿದ್ದಾರೆ. ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ನಮಗೆ ಕಿರುಕುಳವನ್ನು ಕೊಟ್ಟರು ಬಂಧಿಸಿದಾಗ ಅಂತ. ಏನಾಗ್ತಿದೆ? ಈ ಎಲ್ಲ ಪ್ರಶ್ನೆಗಳು ಕಾಡುತ್ತಲ್ವಾ?
ಈಗ ಈ ನಾಯಿ ಮಾಂಸ ಅಥವಾ ಮೇಕೆ ಮಾಂಸ ಅಥವಾ ಕುರಿ ಮಾಂಸ ಅಂತ ಅನ್ನುವಂಥದ್ದು ಈ ಪ್ರಕರಣ ಏನು ಒಂದು ಹೊರಗೆ ಬಂತು, ಇದರಲ್ಲಿ ಮುಖ್ಯವಾಗಿ ಅಬ್ದುಲ್ ರಜಾಕ್ ಅವನೊಬ್ಬ ಬಹಳ ದೊಡ್ಡ ದ್ರೋಹಿ, ಅವನು ಒಬ್ಬ ದೇಶದ್ರೋಹಿನ ಅಂತ ಹೇಳ್ಬೋದು. ಸೊ ಅಂತ ವ್ಯಕ್ತಿಯ ಹಗರಣದಲ್ಲಿ ಅವನನ್ನು ಬಚಾವ್ ಮಾಡುವಂತ ವ್ಯವಸ್ಥೆ ಇದೆಯಲ್ಲ, ಇದು ನಾಚಿಕೆಗೇಡಿನ ವ್ಯವಸ್ಥೆ ಇದು.
ಹ್ಮ್ ಹ್ಮ್ ಹ್ಮ್
ಅವು ಈಗ ಪುನೀತ್ ಕೆರೆಹಳ್ಳಿ ಅವರು ಹೋರಾಟ ಮಾಡಿ ಅಲ್ಲಿ ಸಾಕಷ್ಟು ರೀತಿಯ ಅದನ್ನ ಬಹಿರಂಗಗೊಳಿಸಿ ಇಡೀ ರಾಜ್ಯ
ಇವತ್ತು ಪುನೀತ್ ಕೆರೆಹಳ್ಳಿ ಅವರು ನಮ್ ಜೊತೆಗಿದ್ದಾರೆ ಸರ್, ನಮ್ ಜೊತೆಗೆ ಇದ್ದಾರೆ. ಅವ್ರು ಏನೆಲ್ಲ ಆಗಿದೆ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನಮ್ ಜೊತೆ ಇದ್ದಾರೆ ಅವರು.
ಆಯ್ತು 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 ಆಯ್ತು, ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಇವತ್ತು ಒಂಟಿ ಆದ್ರೂ ಕೂಡ ಅವ್ರ ಹೋರಾಟ ನಿಜವಾಗಿಯೂ ಮಾದರಿಯಾದ್ದು.
ಹ್ಮ್
ಇವತ್ತು ಇಡೀ ಕರ್ನಾಟಕದಲ್ಲಿ ಅವ್ರ ಬಗ್ಗೆ ಬಹಳ ದೊಡ್ಡ ಹೆಮ್ಮೆಯ ವಿಷಯ ಇದೆ.
ಹ್ಮ್
ಅದಕ್ಕೆ ನಾನು ಹೇಳೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರೀತಿಯ ಒಂದು ಯಾರನ್ನೋ ಕಳ್ಳನ್ ಹಿಡಿಯೋದು ಬಿಟ್ಟು ಕಳ್ಳ ಹಿಡಿದು ಕೊಟ್ಟವನಿಗೆ ಹಿಡಿತಾರೆ ಅಂತಂದ್ರೆ ಏನ್ ಅರ್ಥ ಇದು?
ಹ್ಮ್
ಸೊ ವಿಚಿತ್ರವಾದಂತಹ ಒಂದು ವ್ಯವಸ್ಥೆ ಇದೆ.
ಹ್ಮ್
ಈಗ ಬಚಾವ್ ಇವ್ರು ಯಾರನ್ನ ಬಚಾವ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವರು ಏನು ಒಂದು ಅಕ್ರಮವಾಗಿ, ಕಾನೂನು ಬಾಹಿರವಾಗಿ, ಅವೈಜ್ಞಾನಿಕವಾದಂತಹ ಆಹಾರವನ್ನ ಯಾರು ಸಪ್ಲೈ ಮಾಡ್ತಾ ಇದ್ದಾರೆ, ಅದು ಕಳೆದ 15 ವರ್ಷದಿಂದ ಅಂತ ಹೇಳಿ ಅವನೇ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ನಾನು 15 ವರ್ಷದಿಂದ ಮಾಡ್ತಾ ಇದ್ದೀನಿ, ರಾಜಸ್ಥಾನದಿಂದ, ಆಮೇಲೆ ಗುಜರಾತ್ನಿಂದ, ಎಲ್ಲೆಲ್ಲೋ ಪಶ್ಚಿಮ ಬಂಗಾಲದಿಂದ ಅಂತೆಲ್ಲ ಹೇಳ್ದವನು.
ಹ್ಮ್
ಸೊ ಈಗ ಈ ರೀತಿ ನಡೀತಾ ಇರುವಂತಹದ್ದು ನೋಡಿದ್ರೆ ಇದು ಯಾಕೆ ಹೀಗೆ, ಏನು ಇವರು 100ಕ್ಕೆ 100 ಹೇಳ್ತೀನಿ, ಇವರು ಹಿಂದೂ ವಿರೋಧಿಯ ಒಂದು ವಾತಾವರಣವನ್ನ ಎದ್ದು ಕಾಣಿಸ್ತಾ ಇದೆ.
ಹ್ಮ್ ಓಕೆ.
ಹಿಂದೂ ನಾಯಕರನ್ನ, ಹಿಂದೂ ಸಂಘಟನೆಗಳನ್ನ ಹತ್ತಿಕ್ಕುವಂತಹದ್ದು ಒಂದು ಸಂಕಲ್ಪ ಮಾಡಿದಂಗಿದೆ ಅವರು.
ಪ್ರಮೋದ್ ಮುತಾಲಿಕ್ರೆ, ನೀವು ಅನೇಕ ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಬಂದಿದ್ದೀರಿ, ಪ್ರಕರಣಗಳನ್ನ ಎದುರಿಸಿದ್ದೀರಿ. ಇಂಥದ್ದು ಅನುಭವ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಅವ್ರಿಗೆ ನಡೆದಾಡಕ್ಕಾಗೋದಿಲ್ವಂತೆ, ಕಾಲೇನೋ ನೋವಾಗಿದೆ, ಬಾಯಿಗೆ ಬಂದಿದ್ದು ಬೈಗಳನ್ನ ಬೈದು ಒಬ್ಬ ಹಿಂದೂ ಕಾರ್ಯಕರ್ತ ಅನ್ನೋ ಕಾರಣಕ್ಕಾಗಿನೇ ಈ ತರನಾದ ಚಿತ್ರಹಿಂಸೆನಾ ಇದು?
ಇಲ್ಲ, ಪೊಲೀಸ್ ಭಾಷೆ ಅಂದ್ರೇನೆ ಒಂಥರ ಕೆಟ್ಟ ಭಾಷೆ ಅದು.
ಹ್ಮ್
ಅದರಲ್ಲಿ ಅವರಿಗೆ ಅದು ಸರಳ ಭಾಷೆನೇ ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಇನ್ನು ಹೊಡೆಯೋದು ಯಾತಕ್ಕೆ? ಏನ್ ಕಾರಣ? ನೀವು ಕೇಸ್ ಹಾಕರಲ್ಲ, ಕೇಸ್ ಹಾಕಿದರೆ ಅರೆಸ್ಟ್ ಮಾಡಿದರೆ ಓಕೆ, ಇನ್ನು ಹೊಡೆಯೋದು ಯಾತಕ್ಕೆ? ಇದು ರಾಕ್ಷಸಿ ಪ್ರವೃತ್ತಿ. ಇದು ನನ್ ತಿಳ್ಮಟ್ಟಿಗೆ ಮೌಖಿಕವಾಗಿ ಗೃಹ ಮಂತ್ರಿ, ಮುಖ್ಯಮಂತ್ರಿ ಮತ್ತು DCM ಅವರು ಇಡೀ ರಾಜ್ಯದಲ್ಲಿ ಈ ರೀತಿಯ ಹಿಂದೂವಾದಿಗಳನ್ನ ಹತ್ತಿಕ್ರಿ, ಹೊಡೀರಿ, ಅವ್ರನ್ನ ಇದು ಮಾಡ್ರಿ ಅಂತ ಅನ್ನುವಂಥದ್ದು ಮೌಖಿಕವಾಗಿ ಹೇಳಿದಾಗಿದೆ. ಇದು ಬರೀ ಪುನೀತ್ ಕೆರೆಹಳ್ಳಿ ಅನ್ನುವಂಥದ್ದು ಅಷ್ಟೇ ಅಲ್ಲ, ಎಲ್ಲಾ ಕಡೆ ನಡೀತಾ ಇದೆ. ಎಲ್ಲಾ ಕಡೆನೂ ಇವರದು ದೌರ್ಜನ್ಯ ನಡೀತಾ ಇದೆ.
ಓಕೆ.
ಆ ಹಿನ್ನೆಲೆಯಲ್ಲಿ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ.
ನಿಮ್ ಜೊತೆ ಪುನೀತ್ ಕೆರೆಹಳ್ಳಿ ಅವರು ಮಾತಾಡ್ತಾರೆ ಪ್ರಮೋದ್ ಮುತಾಲಿಕ್ರೆ.
ಹಾ ಹಾ
ಅಪ್ಪಾಜಿ ನಮಸ್ತೆ. ತುಂಬ ಹೃದಯದ ಧನ್ಯವಾದಗಳು. ಸದಾಕಾಲ ಪ್ರತಿ ಹೋರಾಟದಲ್ಲೂ ಬೆನ್ನಿಗೆ ನಿಂತಿದ್ದೀರಿ. ನಾವು ಸದಾಕಾಲ ಚಿರಋಣಿಯಾಗಿರ್ತೀವಿ. ನಮಗೆ ಧೈರ್ಯ ತುಂಬಿದ್ದೀರಿ. ಇಂಥ ಸಾವಿರ ಸವಾಲುಗಳು ಬಂದರೂ ಎದುರಿಸಿ ನಿಲ್ಲುವಂಥ ಶಕ್ತಿಯನ್ನು ತುಂಬಿದ್ದೀರಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಕೂಡ ಹೋರಾಟಗಾರನಾಗಿ ರೂಪಿಸಿದಿರಿ. ಇವತ್ತಿಗೂ ಕೂಡ ನಮ್ಮ ಜೊತೆಗೆ ನಿಂತಿದ್ದೀರಾ. ನಿಮಗೆ ನಿಜಕ್ಕೂ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಅಪ್ಪಾಜಿ.
ಇಲ್ಲ, ಇವತ್ತು ಈ ರೀತಿಯ ಘಟನೆಗಳ ಸಂಬಂಧಪಟ್ಟ ಹಾಗೆ ಯಾರು ಏನೇ ಮಾಡಿದ್ರು ಕೂಡ ನಾವೆಲ್ಲ ಒಟ್ಟಾಗ್ಲೇಬೇಕು. ಇದು ಎಲ್ಲರ ಕರ್ತವ್ಯ. ಇದು ನಮ್ದು ಯಾವ್ದು ಉಪಕಾರ ಅಲ್ಲ, ನಮ್ಮ ಕರ್ತವ್ಯ. ಹಿಂದೂ ಸಮಾಜಕ್ಕೆ ಏನಾದ್ರೂ ಆದ್ರೆ ಎಲ್ಲಾ ಸಂಘಟನೆಗಳು ಒಟ್ಟಾಗಿ ನಿಂತ್ಕೊಳ್ಳುವಂತಹದ್ದು ನಾವು ಇವತ್ತಿನ ದಿನದಲ್ಲಿ ಆಚರಣೆ ಮಾಡ್ಲಿಲ್ಲ ಅಂದ್ರೆ ನಮ್ಮಂತ ದ್ರೋಹಿಗಳು ಯಾರು ಇಲ್ಲ. ಸೊ ಈಗ ಬಹಳ ಕ್ರೂಷಿಯಲ್ ಪೀರಿಯಡ್ ಇದೆ ಇದು. ಈ ಬರುವಂತ 10 ವರ್ಷ ಈ ಕಾಂಗ್ರೆಸ್ಸು ಅಥವಾ ಇನ್ ಕಮ್ಯುನಿಸ್ಟ್ರು ಅಥವಾ ಇಸ್ಲಾಂ ಶಕ್ತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ವಿರೋಧಿಗಳಾಗಿ ಹಿಂದುತ್ವವನ್ನು ನಾಶ ಮಾಡುವಂತಹದ್ದು ನಡೀತಾ ಇದೆ. ಸೊ ಈಗ ನಿಮ್ಮ ವಿಷಯದಲ್ಲಂತೂ ಅವತ್ತು ನಡೆದಂತ ಘಟನೆ ಪೂರ್ಣ ಜಗತ್ ಜಾಹೀರಾಗಿದೆ. ಅಬ್ದುಲ್ ರಜಾಕ್ ಅಂತನೂ ಅವನು ಕೂಡ ಅಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳ ಬಂದಾಗೆ ಏ ನಡ್ರಿ ನಡಿ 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 ಅಂತ ಹೇಳಿ ಅವನಿಗೂ ದಬಾಯಿಸಿ ಕಳಿಸಿದಾನ ಅವನು. ಪೊಲೀಸರಿಗೂ ಅಲ್ಲಿ ದಬಾಯಿಸಿದಾನೆ. ಹಾಗಾದ್ರೆ ಅದು ಕರ್ತವ್ಯಕ್ಕೆ ಅಡ್ಡಿ ಮಾಡಿದಂಗೆ ಅಲ್ಲೇನೋದು. ಅವನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅವನ್ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನಜೀರ್ ಇವನು ಜಮೀರ್ ಅಹಮದನ ಖಾಸ್ ಬಲಗೈ ಬಂಟ ಅವನು.
ಜಮೀರ್
ಸೊ ಒಬ್ಬ ಮಿನಿಸ್ಟರು ಮುಸ್ಲಿಮು ಅಂತ ಕೂಡಲೇ ಎಲ್ಲ ಬಚಾವ್ ಮಾಡೋದು ಈ ಕಾಂಗ್ರೆಸ್ಸಿನ ನೀತಿನೇ ಹೀಗಿದೆ. ಮುಸ್ಲಿಂ ಅಂದ ತಕ್ಷಣನೇ ಒಂದು 10 ಹೆಜ್ಜೆ ಹಿಂದೆ ಸರಿದು ಅವನನ್ನು ಬಚಾವ್ ಮಾಡೋದು ಹೇಗೆ ಅಂತ ಅನ್ನೋದೇ ಯೋಚನೆ ಮಾಡುತ್ತೆ ವಿನಃ ತಪ್ಪಿತಸ್ಥರನ್ನ ಈಗ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು. ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದು ಇಡೀ ಎಲ್ಲಾ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಈ ಕಾಂಗ್ರೆಸ್ ಹೇಳುತ್ತೆ ಅಲ್ಲಿ ಹೇಳಿಲ್ಲ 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 ಅಂತ ಹೇಳ್ತಾ ಇದ್ದಾರೆ. ಮತ್ತ ಅದನ್ನ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಒಂದು ವಾರ ತಗೊಂಡ್ರು ಅವರು. ಅಂದ್ರೆ ಯಾರನ್ನ ಇವರು ಬಚಾವ್ ಮಾಡ್ತಾ ಇದ್ರು? ದೇಶದ್ರೋಹಿಗಳನ್ನ, ದೇಶ ಕಂಟಕರನ್ನ.
ಇವತ್ತು ಆಹಾರ ಅನ್ನುವಂಥದ್ದು ಈ ಮಾಂಸಾಹಾರವನ್ನ ಅವೈಜ್ಞಾನಿಕವಾಗಿ ಅತ್ಯಂತ ಕೆಟ್ಟ ಮಟ್ಟದ ಗುಣಮಟ್ಟದ ಆಹಾರವನ್ನ 5 ದಿನದ ಪ್ರಯಾಣದಲ್ಲಿ ಬರುವಂತ ಇದನ್ನ ಹೇಗೆ ಒಪ್ಪತ್ತೆ? ಗೃಹ ಮಂತ್ರಿ ಏನ್ ಬೇಕಾದ್ ಮಾತಾಡ್ತಾ ಇದಾರೆ ಅವರು. ಸೊ ಇದು ಖಂಡನೀಯವಾದ, ಇದು ಸರಿಯಲ್ಲ. ಇವ್ರಿಗೆ ಮುಳ್ಳಾಗತ್ತೆ, ಇದು ಇವ್ರಿಗೆ ಮುಳ್ಳಾಗತ್ತೆ. ಎಲ್ಲಾ ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಾ ಇರುವಂತಹದ್ದು ನನಗೆ ಅನಿಸುತ್ತೆ ಹಿಂದೂಗಳಿಗೆ ರೋಗ ಬರೋ ಹಾಗೆ, ಹಿಂದೂಗಳ ನಾಶಕ್ಕೋಸ್ಕರನೇ ಈ ರೀತಿಯ ಆಹಾರಗಳನ್ನ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ ನನಗೆ.
ಏನಾದರೂ ಮುತಾಲಿಕ್ ಅವ್ರ ಜೊತೆ
ನಾನು ಧನ್ಯವಾದಗಳನ್ನು ಅಪ್ಪಾಜಿಯವರಿಗೆ ತಿಳಿಸಬಲ್ಲೆ. ಖಂಡಿತವಾಗಿಯೂ ಅವ್ರ ಬೆಂಬಲ ನಮಗೊಂದು ಆನೆ ಬಲ ಬಂದಂಗೆ ನಾವು ಮತ್ತಷ್ಟು ಹೋರಾಟವನ್ನು ದೀರ್ಘಕಾಲ ಮಾಡ್ತೇವೆ. ಧನ್ಯವಾದಗಳು ಅಪ್ಪಾಜಿಯವರಿಗೆ.
ಆಯ್ತಾಯ್ತು, ಧನ್ಯವಾದ, ಧನ್ಯವಾದ.
Thank you Pramod ಮುತಾಲಿಕ್ರೆ BTV ಜೊತೆ ಮಾತನಾಡಿದ್ದಕ್ಕೆ.